ಅನಾಥಾಶ್ರಮಗಳು ಕಮ್ಮಿ ಇದಾವೆ, ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದ್ದಾವೆ. ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದ್ದಾವೆ, ಅನಾಥಾಶ್ರಮ ಕಮ್ಮಿ. ಈಗ ಬೆಂಗಳೂರು, ಮೈಸೂರಲ್ಲಿ ಮಾತ್ರ ವೃದ್ಧಾಶ್ರಮ ಕೇಳ್ದೋ, ಈಗ ಜಿಲ್ಲಾ ಕೇಂದ್ರದಲ್ಲಿ ವೃದ್ಧಾಶ್ರಮ ಬಂತು, ತಾಲೂಕು ತಾಲೂಕಲ್ಲಿ ವೃದ್ಧಾಶ್ರಮ ಬಂತು, ಬಸ್ಸಾಳಗೂ ಬಂತು, ಇನ್ನೊಂದು 5 ವರ್ಷ ಮುದ್ದನ್ಘಟ್ಟಕ್ಕೂ ಬರ್ತದೆ. ಹೇಳಿದ್ರೆ ಎಲೆಕ್ಷನ್ ಅವರು ಒಬ್ರು ಶಿಕ್ಷಣ ಫ್ರೀ ಮಾಡ್ತೀವಿ ಅಂದ್ರು, ಒಬ್ರು ಬಸ್ ಫ್ರೀ ಮಾಡ್ತೀವಿ ಅಂದ್ರು, ಅಕೌಂಟ್ ದುಡ್ಡು ಹಾಕ್ತೀವಿ ಅಂದ್ರು, ಒಬ್ರು ವರ್ಷಕ್ಕೆ 10,000 ಹಾಕ್ತೀವಿ ಅಂದ್ರು. ಪ್ರಣಾಳಿಕೆ ಅಂತ ಮಾಡಿಸ್ತಾರೆ, ಎಲ್ಲಾ ಪಕ್ಷದವರು ಮಾಡಿಸ್ತಾರೆ. ಇನ್ನು ನೆಕ್ಸ್ಟ್ ವರ್ಷಕ್ಕೆ ನೋಡಿ ಇನ್ನೊಂದು ಲೈನ್ ಹಾಕಿಸ್ತಾರೆ, ಒಂದು ಪಂಚಾಯತಿಗೆ ಒಂದು ವೃದ್ಧಾಶ್ರಮವನ್ನು ಕಟ್ಟಿಸಿಕೊಡುತ್ತೇವೆ, ನೀವು ನಮ್ಗೆ ಓಟ್ ಹಾಕ್ಬಿಡಿ, ನಿಮ್ಮ ಒಟ್ಟಿಲಿ ವಯಸ್ಸಾದವ್ರು ಇದ್ರೆ ಇಟ್ಟಿಕತ್ತೀವಿ ಅಂತಾರೆ ಅವ್ರು. ಈ ಸೊಸೆದಿರೆಲ್ಲ ಅವ್ರಿಗೆ ಹಾಕ್ತೀರಿ ಗ್ಯಾರಂಟಿ, ನೀವು ಕರ್ಕೊಂಡೋಗಿ ಮಾತ್ಲಿ ಇವ್ರಿಬ್ರು ಅಂತ. ಕಾಲ ಹಂಗಾಗದೆ, ಜನರ ಅಗತ್ಯ ಮಿತಿ ಮೀರದೀಗ, ಮನ್ಸು ತುಂಬಾ ಕೆಟ್ಟದೆ. ಕೋಟ್ಯಾಂತರ ರೂಪಾಯಿ ಮನೆ ಕಟ್ಟವ್ರೆ, ಮನೆ ಮುಂದೆ ನಾಯಿ ಕಟ್ಟಾಕೋಕೆ ಅಂತ 3 ಲಕ್ಷ ಖರ್ಚು ಮಾಡಿ ಗೂಡು ಕಟ್ಸವನೆ, ಅವನ್ ಕರ್ಕೋಗಿ ವೃದ್ಧಾಶ್ರಮಕ್ಕೆ ಬಿಟ್ಟವನೆ. ನಾಯಿ ಗೂಡು ಕಟ್ಟಕ್ 3 ಲಕ್ಷ ದುಡ್ಡದೆ, ಅವನ್ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ಪುಣ್ಯಾತ್ಮರಿಗೆ. ಆಲೋಚಿಸ್ಬೇಕ್ರಿ, ವಿವೇಚಿಸ್ಬೇಕು. ನಾವು ದೇವ್ರ ಪೂಜೆ ಮಾಡಬೇಕು, ಧರ್ಮ ಉಳಿಬೇಕು, ಸಂಸ್ಕೃತಿ ಬೆಳಿಬೇಕು, ಸತ್ಯ. ಅದ್ರೊಟ್ಟಿಗೆ ನನ್ನ ಎತ್ತವರ ಕಣ್ಣೀರ ಒರೆಸುವ ಕೆಲಸನೂ ಆಗ್ಬೇಕಲ್ಲ. ನೋಡಿ, ಒಂದು ಮಗು ಅನಾಥ ಆದ್ರೆ ಸಾಕು ಯಾರು ಅವರೇ, ಚಿಕ್ಕವ ಸಾಕ್ತಾಳೆ, ದೊಡ್ಡವ ಸಾಕ್ತಾಳೆ, ಸೋದರತೆ ಸಾಕ್ತಾಳೆ. 80 ವರ್ಷದವ್ರು ಅನಾಥರ ಆಗ್ಬಿಟ್ರೆ ಯಾರಪ್ಪ ಸಾಕರು? ಯಾರು ಸಾಕರು? ವಿವೇಕವಂತರಾಗ್ಬೇಕು ನಾವು. ಅದಕ್ಕೆ ಎಲ್ರಿಗೂ ಹೇಳ್ತಿದ್ರು, ಯಾರೋ ಸ್ಕೂಲ್ ಮೇಷ್ಟ್ರು ಪಾಠ ಮಾಡುವಾಗ ನಮಗೆಲ್ಲ ಹೇಳೋರು, ತಾಯಿ ತಂದೆ ದೇವರು, ಅವ್ರು ಚೆನ್ನಾಗಿ ನೋಡ್ಕೋಬೇಕು ಅನ್ನೋರು. ಆಹಾ, ನಮ್ಮ ಮೇಷ್ಟ್ರಿಗೆ ತಾಯಿ ಬಗ್ಗೆ ಎಷ್ಟು ಪ್ರೀತಿ ಅನ್ಕೊಂಡೆ ನಾನು. ಮೇಷ್ಟ್ರು ಪಾಠ ನಾನು ಕೇಳ್ತೀನಿ, ಮೇಷ್ಟ್ರು ಹೆಡ್ತಿ ಕೇಳ ಪಾಠವ. ಅವ್ರು ಅವ್ನು ಕರ್ಕೋಗಿ ವೃದ್ಧಾಶ್ರಮ ಬಿಟ್ಟವನ ಆ ಪುಣ್ಯ ಆತ್ಮ. ನಿನಗೆ ಇಟ್ಟಿಲ್ಲ ಸಂದಿಗೆ ಅಂದವಳೆ ಬುಟ್ಟ, ಇನ್ನೇನ್ ಮಾಡ. ನಾನು ಸ್ಕೂಲ್ ಹುಡುಗ ಕೇಳ್ತಿದ್ದೆ ಮೇಷ್ಟ್ರು ಪಾಠ, ಹೆಂಡ್ತಿ ಕೇಳಾರ. ವೃದ್ಧಾಶ್ರಮ ಬಿಟ್ಟವ್ರೆ ತಾಯಿನ, ಸುಮ್ಮನಿದ್ರಾಗೋದು ನೋಡಕ್ ಬೇರೆ ಹೊಂಟಾಗೋರು ಮೇಷ್ಟ್ರು. ಏನಂತ ಕೇಳೋದು ವೃದ್ಧಾಶ್ರಮದಲ್ಲಿ ತಾಯಿನ? ಕುಂತವ್ರೆ ಇವ್ರ 10 ನಿಮಿಷ ಆಯಮ್ಮ ಪಕ್ಕದಲ್ಲಿ ಕೂತರು ಕೂತವ್ರೆ, ಇವ್ರ ಬಾಯಿಲು ಮಾತಿಲ್ಲ, ಆಯಮ್ಮನು ಮಾತಿಲ್ಲ. ಕೊನೆಗೆ ಮೇಷ್ಟ್ರು ಧೈರ್ಯ ಮಾಡಿ, ಅವ್ವಾ ಚೆನ್ನಾಗಿದ್ದೀಯಾ ಅಂದವ್ರು. ಅವಮ್ಮ ಮೇಷ್ಟ್ರು ಅವ್ವ ಅಲ್ವಾ, ಬಹಳ ಬುದ್ಧಿವಂತಿ ಅವಳು. ಚೆನ್ನಾಗಿ ಉನ್ಕನ ಮಗ, ಮನೆಗಿಂತ ಇಲ್ಲೇ ಪರವಾಗಿಲ್ಲ, ನಿನ್ನ ಹೆಡ್ತಿಗಿಂತ ಇವರೇ ವಾಸೆ, ಸುಮಾರಾಗಿ ನೋಡ್ಕೋತಾರೆ ಅಂದ್ಲ ಅವಳು.
ನಮ್ಮ ಕಡೆ ಇದನ್ನ ಜೋಡ್ನೇಟು ಅಂತಾರೆ, ಸಾಲ್ ಸುತ್ಕ ಹೊಡಿದು ಅಂತ. ಆ ತಾಯಿ ಆ ದುಃಖದಲ್ಲೂ ಮಗನಿಗೆ ಹೇಳಿದ್ಲು, ಮನೆಗಿಂತಿಲ್ಲೇ ಪರವಾಗಿಲ್ಲ ಮಗ, ಚೆನ್ನಾಗಿ ನೋಡ್ಕೊತಾರೆ. ನೀನ್ ಎಡ್ತು ಇಟ್ಟಿಗ್ತಿದ್ಲು ಇವ್ರು ಇಕ್ತಾವ್ರೆ ಅಂದ್ರೆ ಅವಳು ಬೈಕ ಬೈಕ ಇಕ್ತಿದ್ಲು ಕಣ್ ಮಗ, ಇವ್ರೇನ್ ಬೈದಿಲ್ಲ, ದುಡ್ಡು ಕೊಟ್ಟಿದ್ಯಲ್ಲ ಸುಮ್ಮನೆ ಇಕ್ತಾರೆ ಅಂದ್ಲು. ಹೋಲಿ ಬಿಡವ, ಏನೋ ನನ್ನ ಟೈಮ್ ಸರಿ ಇಲ್ಲ ಅಂದ್ರು ಮೇಷ್ಟ್ರು. ಅದಕ್ಕೆ ತಾಯಿ ಅಂದ್ಲು, ನಿನ್ ಟೈಮ್ ಚೆನ್ನಾಗದೆ ಕಣಪ್ಪ, ನಿನ್ ಟೈಮ್ ಚೆನ್ನಾಗದೆ. ಮನೆಗ್ ಬತ್ತಿದಂಗೆ ಬಂದಾನು ಕೆಡ್ತಿ ಅವಳೆ, ನೀರ್ ಕೊಡೋಕ್ ಮಗಳವಳೆ, ಬ್ಯಾಗ್ ಇಸ್ಕೋಕ್ ಮಗ ಅವನೇ, ನಿನ್ ಕಷ್ಟೇನು ಅಂತ ಕೇಳೋಕ್ ನಿನ್ ಬಾಮೈಕ್ಲ 5 ಜನ ಅವ್ರ ಕಣಪ್ಪ. ನನ್ ಟೈಮ್ ಹೇಳು, ನನ್ ಟೈಮ. ನಾನು ನನ್ನ ಗಂಡಿಬ್ಬರುವೆ 20 ಎಕರೆ ಹೊಲ ವ್ಯವಸಾಯ ಮಾಡಿಸ್ತಿದ್ದು. ಕೆಲ್ಸಕ್ಕೆ ಅದ್ ಬಂದವರ ಮಕ್ಳು ನೋಡ್ದಂಗೆ ನೋಡ್ಕತ್ತಿದ್ದೆ, ಮಕ್ಳು ಕಣ್ಣಂಗೆ ಕಾಣ್ತಿದ್ದೆ ನಾನು. 20 ಜನಕ್ಕೆ 30 ಜನಕ್ಕೆ ಒಬ್ಬಳೇ ಅಡುಗೆ ಮಾಡಿ ಬಡಿಸ್ತಾ ಇದ್ದೆ. ನಮ್ಮ ಮನೇಲಿ ಶನಿ ಮಹಾತ್ಮನ್ ಕತೆ ಮಾಡಿಸಿದ್ರೆ 100 ಜನಕ್ಕೆ ಅಡುಗೆ ಒಬ್ಬಳೆ, ಯಾವ ಭಟ್ರು ಇಲ್ಲ ಕಣಪ್ಪ, ಯಾವ ಭಟ್ರು ಇಲ್ಲ, ಯಾರು ಇಲ್ಲ. ಮನೇನು ನಾನೇ ತೊಳಿಬೇಕು, ದೇವ್ರ ಪೂಜೆನೂ ನಾನೇ ಮಾಡ್ಬೇಕು, ದನಿಗೆ ಹುಲ್ನೂ ತರಬೇಕು. ನಿಮ್ಮಪ್ಪ ಬೇರೆ ಕೈನೇ ಮುರಿದು ಹಾಕ್ಬಿಡುವ ಹೊಡೆದಿ ಪುಣ್ಯಾತ್ಮ. ಆ ಎಡಲ್ 100 ಜನಕ್ಕೆ ಅಡುಗೆ ಮಾಡಿಕ್ತಿದ್ದೆ ಕಲ್ಲ ಮಗ ನಾನು. ನೂರಾರು ಜನಕ್ಕೆ ಅನ್ನ ಹಾಕ್ತೊಳ ಕರ್ಕ ಬಂದು ಕೊನೆಗಾಲದಲ್ಲಿ ತಟ್ಟೆ ಹಿಡ್ಕಲ್ಲ ಏನಲ್ಲಿ ನಿಂತ್ಕೊಂಡ್ ಮಾಡ್ಬಿಟ್ಟು ಹೊಂಟದಲ್ಲ ಪಾಪಿ ನನ್ನ ಮಗನೇ. ತಿರ್ಗಾ ನಿನ್ ಟೈಮ್ ಚೆನ್ನಾಗಿಲ್ಲ ಅಂತೀಯಲ್ಲಪ್ಪ, ನಿನ್ ಟೈಮ್ ಚೆನ್ನಾಗದೆ, ನನ್ನ ಟೈಮ್ ಕೆಟ್ಟೋಗದೆ, ಸುಮ್ಮನೆ ಹೊಂಟೋಗಪ್ಪ. ಮೇಷ್ಟ್ರಂದ್ರು, ತಪ್ಪಾಯ್ತು ಬಿಡವ, ನನ್ ತಪ್ಪಾಯ್ತು. ಅದಕ್ಕೆ ತಾಯಿ ಅಂದ್ಲು, ತಪ್ಪು ನಿಂದಲ್ಲ ಕಣಪ್ಪ ನಂದು, 3 ಎಣ್ಣೆ ಜೊತೆ ಅಪ್ಗಿದ್ರೆ ಆಗೋದು ಕಣಪ್ಪ, ಗಂಡು ಬೇಕು ಗಂಡು ಬೇಕು ಅಂತ ತೃಪ್ತಿ ಗಂಡು ನಡ್ಕೋಗಿದೆ ಕಣಪ್ಪ, ಅದು ಕಣ ಮೊದಲನೇ ತಪ್ಪು. ನನ್ನ ಹೆಣ್ಮಕ್ಳು ಮಾಡಿದ್ರೆ ಹುಡ್ತಪ್ಪ ನಿನಗೆ ಮಾಡ್ದೆ ಕಲೋ ಗಂಡು ಅಂತ. ನಮ್ಮ ಪಕ್ಕದ ಮನೇಲಿ ಬೋದ್ಲು, ಹೆಣ್ಣೈಕ್ಳು ಮಾಡ್ಲ ಇವನಿಗೆ ಯಾಕೆ ಮಾಡಿ ಅಂತ, ಸುಮ್ಮರಮ್ಮಿ ಗಂಡು ಅಂತ ಮಾಡ್ದೆ, ಅದು ಕಣಪ್ಪ ಎರಡನೇ ತಪ್ಪು. ನನ್ನ ಮಕ್ಕಳಿಗೆ ಹಳೆ ಬಟ್ಟೆ ನಿಲ್ಲಿಸ್ತಿದ್ದೆ, ಹೆಣ್ಮಕ್ಳಿಗೆ 3 ಮಕ್ಳಿಗೂ, ನಿನಗೆ ಹೊಸ ಬಟ್ಟೆ ಹಾಕಿಸ್ತೀನಿ. ಆ 3 ಹೆಣ್ಣೈಕ್ಳು ದಿನಾ ಫೋನ್ ಮಾಡ್ತಾವ, ನಾವು ನೋಡ್ಕತ್ತೀವಿ ಬಾವ ನೋಡ್ಕತ್ತೀವಿ ಬಾವ ಅಂತ. ಅವ್ರೇನೋ ನನ್ ಕರ್ಕೋಯ್ತಾರೆ, ನಾನು ಹೋಗ್ಬಿಟ್ರೆ ಅಳಿಯಂದ್ರು ಮನ್ಸು ನಿನ್ನಂಗೆ ಅಲ್ವಪ್ಪ ನನ್ನ ಅಳಿನುವೆ. ಅವರಪ್ಪ ಅವೇನು ಅನ್ಕೋದಿಲ್ಲ ನನ್ನ, ನಿನ್ನ ಮಾನ ನನ್ನ ಮಗನ ಮಾನವ ಮಗಳ ಮನೆಗೆ ಹೋಗಿ ಕಳಿಬೇಕಲ್ಲ ಅಂತ ಇಲ್ಲಿ ಇವನಿಗೆ ಕಂದ. ಹೋಗು ನೆಮ್ಮದಿಯಾಗಿರೋಗು, ನನ್ನ ಯಾಕೆ ಮಾತಾಡ್ಸಕ್ ಬಂದಿದ್ದೀನಿ ನೀನು? ಆಯ್ತು ಬಿಡವ ಹೋಯ್ತೀನಿ, ಏನೋ ಬೇಕಾದ್ರೆ ಹೇಳು ತಂದು ಕೊಡ್ತೀನಿ ಅಂದ್ರು. ಅದಕ್ಕೆ ಅವಮ್ಮ ಅಂದ್ಲು, ಒಳ್ಳೆ ಕೆಲಸ, ಈ ರೂಮ್ಗೊಂದು ಪ್ಯಾನ್ ಹಾಕ್ಸ್ಬಿಡಪ್ಪ ಅಂದ್ಲು. ಪ್ಯಾನ ಹಾಕ್ಸ್ತೀನಿ ಬಿಡು, ಅದೇನು ಮನೇಲಿದ್ದಾಗ ಪ್ಯಾನ್ ಕೇಳ ಮನೆ ಕತ್ತಲ್ಲ, ಈಗ ಯಾಕೆ ಪ್ಯಾನ್ ಕೇಳ್ತೀಯಲ್ಲ ಅಂದ್ಲು. ನನ್ಗಲ್ಲ ಕಣಪ್ಪ, ನಿನ್ಗಿರ್ಲಿ ಈಗಲೇ ಹಾಕ್ಸ್ಕೊಬಿಡು ಅಂದ್ಲು ಅವಳು.
ನನಗ್ಯಾಕೆ ಅಂದ. ನಿನಗೂ ಇಲ್ಲೇ ಕಣ್ ಹೋಗು, 85ಲೇ ಕರ್ಕ ಬಂದಿದ್ದೀನಿ ನನ್ನ, ರಿಟೈರ್ಡ್ ಆದ 3 ದಿನ ಕಿಲಿಗೆ ಬತ್ತಿ ಕಣ್ ಹೋಗು, ನಿನ್ನ ಹೆಡ್ತಿ ಮಗನ ಅಲ್ಮಡಿ ಕತ್ರ ಅನ್ಕೊಂಡಿದ್ಯಾ ನನ್ನ ಮಗನೇ ಅನ್ಲ. ಮಾಡಿದ್ದುಣ್ಣೋ ಮಹಾರಾಯ. ಈ ಜಗತ್ತಲ್ಲಿ ಮಾಡಿದ್ಯೋ ಮಡಗಿದ್ಯೋ ಗಾದೆ, ನಮ್ಮ ಮಂಡ್ಯ ಭಾಷೆ ಗಾದೆ, ಮಾಡಿದ್ಯೋ ಮಡಗಿದ್ಯೋ. ತಾ ಮಾಡಿದಡಿಗೆ ತಾ ಉಣ್ಣಬೇಕು. ಈ ಜಗತ್ತಿಗೆ ಆದರ್ಶವಾಗಿ ಬದುಕಿದ್ರೆ ಕಡೆಗಾಲದಲ್ಲಿ ನಾನು ಕೆಟ್ಟೋದ್ರು ಅಯ್ಯೋ ಪಾಪ ಅಂತಾರೆ ಜನ. ನಾನು ಅಹಂಕಾರದಲ್ಲಿ ಮೆರೆದು ಎತ್ತೋರು ದೂರ ಮಾಡಿ ದೈವ ಧಿಕ್ಕರಿಸಿ ಪ್ರಪಂಚಕ್ಕೆ ವಿರುದ್ಧವಾಗಿ ನಡೆದ್ರೆ ಆಗ್ಲಿ ನನ್ನ ಮಗನಿಗೆ ಅಂತಾರೆ. ಆಯ್ಕೆ ನಮ್ಮದು ಬಂಧುಗಳೇ, ಆಯ್ಕೆ ನಮ್ಮದು. ಆಯ್ಕೆ ಅಂತೆ ಬದುಕೋಣ, ಜೀವನ ಚೆನ್ನಾಗಿ ಇಟ್ಕೊಳ್ಳೋಣ. ಇವತ್ತು.